ಭಾರತ ದೇಶದ ಸನಾತನ ಧರ್ಮದ ಸಂಸ್ಕೃತಿ ಒಳಗ, ಭಾರತದೊಳಗ ಅನೇಕ ದೇವಸ್ಥಾನಗಳಿದ್ದಾವು, ಅನೇಕ ದೇವಾಲಯಗಳಿದ್ದಾವು, ಅನೇಕ ಮಸೀದಿಗಳಿದ್ದಾವು, ಚರ್ಚ್ಗಳಿದ್ದಾವು. ಅವೆಲ್ಲವೂ ಕೂಡ ಸಾರುವಂತಹದು ಮಾನವ ಕುಲದ ಹಿತವನ್ನಷ್ಟೇ. ನಮ್ಮ ನಡೆ ನುಡಿ ಸಂಸ್ಕಾರ ಹೆಂಗ್ ಇರಬೇಕನ್ನುವಂತದ್ದು ಹೇಳುವಂತಹದೇ ಈ ಧಾರ್ಮಿಕ ಕೇಂದ್ರಗಳಂತ ಕರೀತಾರೆ. ಬೀರಲಿಂಗೇಶ್ವರ ಅನ್ನುವಂತ ಪುಣ್ಯಾತ್ಮರು, ಬೀರಲಿಂಗೇಶ್ವರ ಅನ್ನುವಂತ ಮಹಾತ್ಮರು ಈ ಭೂಮಿ ಮ್ಯಾಗ ಯಾಕೆ ಹುಟ್ಟಬೇಕಾಗಿತ್ತು, ಅವರಿಂದ ಆಗಿರತಕ್ಕಂತ ಕಾರ್ಯಗಳು ಏನು ಅನ್ನುವಂತದ್ದು ನಾವೆಲ್ಲರೂ ಕೂಡ ಅರಿಬೇಕು. ಈ ಭೂಮಿ ಮ್ಯಾಲ ಯಾವಾಗ ಅಧರ್ಮ ಆಗ್ತದ, ಈ ಭೂಮಿ ಮ್ಯಾಗ ಯಾರು ತೊಂದರೆ ಕೊಡಾಕ ಹುಟ್ಟುತ್ತಾರ, ಜನಪೀಡಿ ಯಾರು ಮಾಡ್ತಾರ, ಜನರಿಗೆ ತೊಂದರೆ ಯಾರು ಕೊಡ್ತಾರ, ಅದನ್ನ ಮಟ್ಟ ಹಾಕೋದಕ್ಕೋಸ್ಕರವಾಗಿ ಪುಣ್ಯಾತ್ಮರು ಹುಟ್ಟಿ ಬರ್ತಾರ. ಹಂಗ ಈ ಭೂಮಿ ಮ್ಯಾಗ ಒಬ್ಬ ರಾಕ್ಷಸ ಬಹಳ ಪುಂಡಾಟಿಕೆ ಮಾಡ್ಲಿಕ್ಕತ್ತಿದ್ದ. ಯಾರ ಧರ್ಮದ ಕಾರ್ಯ ಮಾಡ್ತಿರ್ತಾರ, ಯಾರ ದಾಸೋಹ ಮಾಡ್ತಿರ್ತಾರ, ಯಾರು ಸೇವಾ ಮಾಡ್ತಿರ್ತಾರ, ಯಾರು ಹೋಮ ಯಜ್ಞಗಳನ್ನ ಮಾಡ್ತಿರ್ತಾರ, ಅದನ್ನ ನಾಶ ಮಾಡೋದಕ್ಕೋಸ್ಕರವಾಗಿ ಒಬ್ಬ ರಾಕ್ಷಸನ ಜನನ ಆಗಿತ್ತು. ಅವನೇ ಕೋಣೇಶ್ವರ ರಾಕ್ಷಸ ಅಂತೇಳಿ. ಅಂತ ಅನೇಕ ರಾಕ್ಷಸರುಗಳು ಭೂಮಿ ಮ್ಯಾಗ ಹುಟ್ಕೊಂಡಿದ್ರು. ಅವರನ್ನ ಸಂಹಾರ ಮಾಡಬೇಕಾಗಿತ್ತಂದ್ರ, ಅವರನ್ನ ಕೊಲ್ಲಬೇಕಾಗಿತ್ತಂದ್ರ ಅವರಿವರಿಂದ ಸಾಧ್ಯ ಇಲ್ಲ ಅಂತ ಶಾಸ್ತ್ರದೊಳಗೆ ಹೇಳ್ತಿತ್ತು. ಶಿವನ ಅಂಶವನ್ನ ಹುಟ್ಟುಕೊಂಡು ಯಾರು ಹುಟ್ಟಿರ್ತಾರಲ್ಲ ಅವರಿಂದ ಮಾತ್ರ ಆ ರಾಕ್ಷಸರ ಸಂಹಾರ ಆಗ್ತದಂತಂದಾಗ ಪರಮಾತ್ಮ ವಿಚಾರ ಮಾಡ್ತಾನ. ಪರಮಾತ್ಮನ ಉಗ್ರ ಉರಿನೇತ್ರದೊಳಗೆ ಹುಟ್ಟಿ, ವೀರಭದ್ರನ ಪ್ರತಿರೂಪವಾಗಿ ಹುಟ್ಟಿ ಭೂಮಿ ಮ್ಯಾಲ ಬಂದಿರತಕ್ಕಂತ ರಾಕ್ಷಸರ ಸಂಹಾರಕ್ಕೋಸ್ಕರವಾಗಿ ತಾಯಿ ಸೂರಮ್ಮ ದೇವಿ ಬಾಲ್ಯ ಬ್ರಹ್ಮದೇವರ ಉದರದಲ್ಲಿ ಹುಟ್ಟಿ ಬಂದಿರತಕ್ಕಂಥವನೇ ಸಾಕ್ಷಾತ್ ಲಿಂಗ ಬೀರಲಿಂಗೇಶ್ವರ. ಬೀರಲಿಂಗೇಶ್ವರ ಎಲ್ಲಾ ದೇವಾಣ ದೇವತೆಗಳು ಹುಟ್ಟಿ ಬಂದ ಮ್ಯಾಗ ಪವಾಡ ಮಾಡ್ತಾರ. ಎಲ್ಲಾ ದೇವಾಣ ದೇವತೆಗಳು ಬಂದಿರತಕ್ಕಂಥವ್ರು ಭೂಮಿಗೆ ಬಂದ ಮ್ಯಾಗ ಪವಾಡ ಮಾಡ್ತಾರ. ಆದ್ರ ಬೀರಲಿಂಗೇಶ್ವರ ತಾಯಿ ಗರ್ಭದೊಳಗಿದ್ದಾಗೆ ಪವಾಡ ಮಾಡ್ಯಾರ. ಎಂತ ಪವಾಡ ಅಂತಂದ್ರ, ಬೀರಲಿಂಗೇಶ್ವರನ ಮಾವಿದ್ದ ಕಳವಿ ನಾರಾಯಣ ಅಂತ ಹೇಳಿ ತಂಗಿಯ ಉದರದೊಳಗ ಬೀರಲಿಂಗೇಶ್ವರ ಗರ್ಭದೊಳಗ ಹುಟ್ಟಿದ್ದಾನ, ಮೂಡ್ಲಿಕತ್ತಿದ್ದಾನ. ಅವನನ್ನ ಕೊಲ್ಲಬೇಕಂತ ಹೇಳಿ ಮಾವ ಕಳವಿ ನಾರಾಯಣ ವಂಚ ಹಾಕಿರ್ತಾನ. ಆ ಮಗನನ್ನ ಕೊಲ್ಲಬೇಕಂತೇಳಿ ಬಂಕಿಯ ತವರ ಮಣಿ ಬುತ್ತಿ ಒಳಗ ವಿಷ ಬೆರೆಸಿರ್ತಾನ. ಒಯ್ದು ತಂಗಿ ಕೊಡ್ತಾನ. ಹೊಟ್ಟಿ ಒಳಗಿರ್ತಕ್ಕಂಥ ಬೀರಲಿಂಗೇಶ್ವರ ಹೇಳ್ತಾರಂತ, ಯವ್ವ, ತವರ ಮಣಿಯ ಬಂಕಿಯ ಬುತ್ತಿ ಮ್ಯಾಗ ದ್ಯಾಸ ಇಡಬೇಡ, ಅದ್ರೊಳಗ ನಿನ್ನ ಅಣ್ಣ ವಿಷ ಹಾಕೊಂಡು ಬಂದಾನಂತೇಳಿ ಹೊಟ್ಟಾಗಿದ್ದ ಬೀರಲಿಂಗೇಶ್ವರ ಸಪನದಾಗ ಬಂದು ಹೇಳ್ತಾನಂತ. ಅದು ಬೀರಲಿಂಗೇಶ್ವರರ ಪವಾಡ.
ಬೀರಲಿಂಗೇಶ್ವರರು ಹುಟ್ಟುತ್ತಾರ. ಹುಟ್ಟಿದ ಮ್ಯಾಗ ಬಹಳ ಬಹಳ ಸಂಕಟಗಳು ಬರ್ತಾವ. ಅದು ಕತಿ ರೂಪದಾಗ ಹೇಳ್ಬೇಕಾಗಿತ್ತಂದ್ರ ಸಮಯ ಸಾಲಿಕ್ಕಿಲ್ಲ. ಅನೇಕ ಬಾಲ್ಯದಿಂತ್ರ ಪವಾಡಗಳನ್ನ ಮಾಡ್ಕಂತು ಬೀರಲಿಂಗೇಶ್ವರರು ಬೆಳೆದು ಬರ್ತಾರ. ಬೀರಲಿಂಗೇಶ್ವರರು ಬೆಳೆದು ಬರ್ತಾರ. ಅವರ ಪ್ರಾಯಕ್ಕೆ ಬಂದಾಗ ಅವ್ರಿಗೆ ಅರಿವಾಗ್ತದ, ನಾನು ಹುಟ್ಟಿ ಬಂದಿರತಕ್ಕಂಥದ್ದು ಅವರಿವರಂಗ ಭೂಮಿ ಮ್ಯಾಗ ಬಂದು ಜನಿಸಿ ಹೋಗಾಕಲ್ಲ, ನಾನು ಬಂದಿರತಕ್ಕಂಥ ಕಾರ್ಯನೇ ಬೇರೆ ಐತಿ ಅಂತ ಅರಿವಾದಾಗ ಬೀರಲಿಂಗೇಶ್ವರರಿಗೆ ಗೊತ್ತಾಗ್ತದ, ಈ ಭೂಮಿಯ ಸರ್ವನಾಶಕ್ಕಾಗಿ ಬಂದಿರತಕ್ಕಂಥ ಆ ರಾಕ್ಷಸರನ್ನ ನಾನು ಸಂಹಾರ ಮಾಡ್ಬೇಕನ್ನುವಂಥದ್ದು ಅರಿವಾದಾಗ ನಾಗಟಾಣದ ನಾಗರದ ಮರವನ್ನ ಏರಿ ನಾಡವನ್ನ ಶೋಧ ಮಾಡಿ ನೋಡಿದಾಗ ಕೋಣೇಶ್ವರ ದೈತ ಜಮಖಂಡಿ ಭಾಗದೊಳಗೆ ಅರುವಂತ ಅದನ್ನು ಗೊತ್ತಾಗ್ತದ. ಅಲ್ಲಿ ಹೋಗಿ ಬೀರಲಿಂಗೇಶ್ವರರು ಆ ರಾಕ್ಷಸರನ್ನಗಳೆಲ್ಲರನ್ನ ಸಂಹಾರವನ್ನ ಮಾಡಿದಾಗ ಭೂಮಿಗೆ ಬಂದಿರತಕ್ಕಂಥ ಕಂಟಕವನ್ನ ಬಯಲು ಮಾಡಿರ್ತಕ್ಕಂಥವನು ಯಾರಾದ್ರಿದ್ರೆ ಅದು ಬೀರಲಿಂಗೇಶ್ವರ ಅನ್ನುವಂಥದ್ದು ನಾವೆಲ್ಲರೂ ಕೂಡ ಅರ್ಥೈಸ್ಕೊಳ್ಬೇಕು. ಬೀರಲಿಂಗೇಶ್ವರರು ಬಂದ್ರು, ಭೂಮಿಗೆ ತೊಂದರೆ ಕೊಟ್ಟವ್ರನ್ನ ಕೊಂದ್ರು. ಆದ್ರೆ ಅವ್ರಿಗೆ ಮತ್ತೊಂದು ಅನಸ್ತದ, ನಾನು ಬಂದಿದ್ದ ಕಾರ್ಯ ಇಷ್ಟಕ್ಕ ಮುಗಿಲಿಲ್ಲ, ಇಲ್ಲಿ ಬಂದ ಮ್ಯಾಗ ಒಂದು ಪವಿತ್ರವಾಗಿರ್ತಕ್ಕಂಥ ಧರ್ಮ ಸ್ಥಾಪನೆ ಮಾಡಬೇಕು, ಉತ್ತಮವಾಗಿರ್ತಕ್ಕಂಥ ಸಂಸ್ಕಾರವನ್ನು ಕೊಡಬೇಕು ಅಂತೇಳಿ ಹಾಲು ಮತ ಧರ್ಮವನ್ನ ಆಯ್ಕೆ ಮಾಡ್ಕೊಂಡು, ಪವಿತ್ರವಾಗಿರತಕ್ಕಂಥ ಹಾಲು ಮತ ಧರ್ಮವನ್ನ ಆಯ್ಕೆ ಮಾಡ್ಕೊಂಡು ಅಲ್ಲಿ ಲಕ್ಷ್ಮಿಯ ವರಪುತ್ರರು ಹುಟ್ಟಿರ್ತಕ್ಕಂಥ ಧರ್ಮವಂತ ಅರ್ಥೈಸಿಕೊಂಡು ಮಾಳಿಂಗರಾಯ ಅನ್ನುವಂತ ಒಬ್ಬ ಶಿಷ್ಯನ ಮುಖಾಂತರವಾಗಿ.